ನಮ್ಮ ಮನವೊಲಿಕೆ ಈಗ ಬಿಜೆಪಿ ರಾಜ್ಯ ನಾಯಕರು ರವಿಕುಮಾರ್ ಅವರು ಬಂದಿದ್ದು ಮನವೊಲಿಕೆ ಆಯ್ತಾ ನಾಮಪತ್ರ ನಾಮಪತ್ರ ದಿನಾಂಕ ಇವತ್ತು ಆಗಿರೋದ್ರಿಂದ ಭಾರತೀಯ ಜನತಾ ಪಕ್ಷದ ವರಿಷ್ಠ ನಿನ್ನೆಯಿಂದ ನನ್ನ ಸಂಪರ್ಕದಲ್ಲಿ ತಂದಿದ್ದಾರೆ ಪುಷಾತ್ರ ಪೂರ್ವದಲ್ಲಿ ಈ ಕಲ್ಯಾಣ ಕರ್ನಾಟಕದ ಭಾರತೀಯ ಜನತಾ ಒಂದು ಒಂದಿಷ್ಟಾವಂತ ಕಾರ್ಯಕರ್ತನ ಇರುತ್ತೆ ಏನು ಈ ಭಾಗದಲ್ಲಿ ಅನೇಕ ಪದೀಧರಿದ್ರು ಕೂಡ ಈ ಪದೀಧರ ಕ್ಷೇತ್ರಕ್ಕೆ ಮತದಾನ ಮಾಡತಕ್ಕಂಥ ಹಕ್ಕುಗಳಿಂದ ಬಹಳಷ್ಟು ಜನ ದೂರಿದ್ದಾರೆ ವಿಶೇಷವಾಗಿ ಯಾರು ಪದೀದಿರ್ತಕ್ಕಂಥ ಅನೇಕ ಯುವಕರನ್ನು ಗುರುತಿಸಿ ಮತ್ತು ಈ ಭಾಗದಲ್ಲಿರ್ತಕ್ಕಂಥ ಶಿಕ್ಷಕರನ್ನು ಗುರುತಿಸಿ ಅವರ ಸಮಸ್ಯೆಗಳಿಗೆ ಸ್ಪಂದನೆ ಮಾಡಬೇಕು ಅಂತೇಳಿ ಮೊಟ್ಟ ಮೊದಲು ನಾನು ಕಲ್ಯಾಣ ಕರ್ನಾಟಕ ಶಿಕ್ಷಕರ ಹಾಗೂ ಪದಿಯುವರ ಕ್ಷೇಮಾಭಿವೃದ್ಧಿ ಸಂಘ ಅಂತೇಳಿ ನಾನು ಹುಟ್ಟಿ ಅದರ ಮುಖಾಂತರ ಈ ಭಾಗದಲ್ಲಿ ಏನೋ ವಂಚಿತರಾಗಿದ್ದರು ಪದವೀಧರ ಕ್ಷೇತ್ರದಲ್ಲಿ ಮತದಾನ ಮಾಡತಕ್ಕಂಥ ಅನೇಕರಿಗೆ ಮತದಾನದ ಹಕ್ಕು ಕೊಡಿಸ್ಬೇಕಂತೇಳಿ ನಾನು ಪ್ರಾರಂಭದಲ್ಲಿ ಆ ನೋಂದಣಿ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ನಾನು ಪ್ರಾರಂಭ ಮಾಡಿದೆ ಸುಮಾರು ತಮಗೆ ಗೊತ್ತಿರುವ ಹಾಗೆ ಎರಡೂವರೆ ವರ್ಷದಿಂದ ಇದು ಪ್ರಾರಂಭ ಮಾಡಿರ್ತಕ್ಕಂಥದ್ದು ಇವತ್ತು ಅನೇಕ ವಿದ್ಯಾವಂತ ಪದವೀಧರರು ನೋಂದಣಿ ಆಗೋದ್ರ ಮುಖಾಂತರ ನಾಳೆ ನಡೀತಕ್ಕಂಥ ಪದವೀಧರ ಮತದಾನದಲ್ಲಿನೂ ಕೂಡ ಯಾವ ರೀತಿ ಮತದಾನ ಮಾಡಬೇಕು ಪ್ರಾಶಸ್ತ್ಯ ಮತದಾನ ಇರೋದ್ರಿಂದ ಮೊದಲನೇ ಪ್ರಾಶಸ್ತಿ ಯಾರಿಗೆ ಕೊಡಬೇಕು ಎರಡನೇ ಪ್ರಾಶಸ್ತಿ ಯಾರಿಗೆ ಕೊಡಬೇಕು ಅಂತ ಹೇಳಿ ಅವರಿಗೆಲ್ಲ ಏನು ಯಾವ ಥರ ನೀವು ವೋಟಿಂಗ್ ಮಾಡಿದರೆ ಏನು ಆಗ್ತದೆ ಅನ್ನೋದಕ್ಕೆ ಈಗಾಗಲೇ ಅರಿವು ಮೂಡಿಸ್ತಕ್ಕಂಥ ಜಾಗೃತಿ ಇರತಕ್ಕಂಥ ಕೆಲಸ ಈಗ ನಾನು ಮಾಡಿದೆ ಅದರ ಜೊತೆಗೆ ಶಿಕ್ಷಕರು ಕೂಡ ಅನೇಕರು ಪದೀದಾರಿದ್ದಾರೆ ಆ ಕ್ಷೇತ್ರದಲ್ಲಿ ಅವರಿಗೆ ಇಲ್ಲಿವರೆಗೂ ಕೂಡ ಮತದಾನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ಶಿಕ್ಷಕರು ಕೂಡ ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡ್ತಾ ಇದ್ದಾರೆ ಅವರೆಲ್ಲರಿಗೂ ಕೂಡ ಜಾಗ ತರೋದ್ರ ಮುಖಾಂತರ ಅವರ ಅನೇಕ ವೈಯಕ್ತಿಕವಾಗಿರ್ತಕ್ಕಂಥ ಸಮಸ್ಯೆಗಳಿವೆ ಏನು ಸರ್ಕಾರದಿಂದ ಬರ್ತಕ್ಕಂಥ ಅನೇಕ ಯೋಜನೆಗಳೇ ಸಮರ್ಪ ಸಮರ್ಪಕವಾಗಿ ಅವರಿಗೆ ಮುಟ್ಟಿರಲಿಲ್ಲ ಅಂತ ಅನೇಕ ಯೋಜನೆಗಳಲ್ಲಿ ಒಂದು ಯೋಜನೆ ಜ್ಯೋತಿ ಸಂಜೀವಿ ಯೋಜನೆ ಅವರಿಗೆ ಡಿಜಿಟಲ್ ಕಾರ್ಡು ನಾನು ಉಚಿತವಾಗಿ ಕೊಡುಗೆ ರೂಪದಲ್ಲಿ ಅವರಿಗೆ ಕೊಟ್ಟಿರತಕ್ಕಂಥ ಬಹುಶಃ ಕಲ್ಯಾಣ ಕರ್ನಾಟಕದ ಸುಮಾರು ಇಪ್ಪತ್ತೈದು ಸಾವಿರ ಶಿಕ್ಷಕರಿಗೆ ಈಗಾಗಲೇ ನಾನು ಉಚಿತವಾಗಿ ಕೊಟ್ಟಿರ್ತಕ್ಕಂಥ ಹಿನ್ನೆಲೆ ಎಲ್ಲಿ ಶಿಕ್ಷಕರು ಮತ್ತು ಪದಿದವರು ಕಳೆದ ಎರಡು ತಿಂಗಳಿಂದ ನಿರಂತರವಾಗಿ ಒತ್ತಾಯ ಮಾಡಿ ಈ ಕ್ಷೇತ್ರಕ್ಕೆ ನೀವು ನಿಲ್ಲಬೇಕು ಅಂತೇಳಿ ನನಗೆ ಒತ್ತಾಯಿತ ಭಾರತೀಯ ಜನತಾ ಪಕ್ಷದ ಅನೇಕ ವರ್ಷರಿಗೆ ಗಮನ ತರತಕ್ಕಂಥ ಗಮನ ಸೆಳೆಯತಕ್ಕಂಥ ನಾನು ಮಾಡಿರ್ತಕ್ಕಂಥ ಕೆಲಸ ಅದೆಲ್ಲ ತಿಳಿದು ಹೇಳ್ತಕ್ಕಂಥ ಕೆಲಸ ನಾನು ನಿರಂತರವಾಗಿ ಮಾಡಿದ್ದೇನೆ ನಮ್ಮ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ರಾಜೀವ್ ಮುಖಾಂತರ ಸನ್ಮಾನ್ಯ ಅಧ್ಯಕ್ಷರು ರಾಜ್ಯಾಧ್ಯಕ್ಷ ವಿದೇಂದ್ರ ಸರ್ಗಾಗಿರ್ಬೋದು ಪ್ರಹ್ಲಾದ್ ಜೋಶಿ ಅವರಿಗಾಗಿರ್ಬೋದು ಕೇಂದ್ರದ ಅನೇಕ ನಮ್ಮ ಸಚಿವರಿಗಾಗಿರ್ಬೋದು ಉಸ್ತುವಾರಿ ಆಗಿರ್ತಕ್ಕಂಥ ಆಗಿರ್ಬೋದು ಇಲ್ಲಿ ಜಿಲ್ಲೆಯಲ್ಲಿರ್ತಕ್ಕಂಥ ಅನೇಕ ನಾಯಕರಿಗೂ ಕೂಡ ನಾನು ಮಾಡಿರ್ತಕ್ಕಂಥ ಏನು ಪದವೀಧರ ಕ್ಷೇತ್ರ ಯಾವುದೇ ಕಾರಣಕ್ಕೂ ಈ ಹೋದ ಸಲ ನಾವು ಕಳ್ಕೊಂಡಿದ್ದೀವಿ ಯಾವುದೇ ಕಾರಣಕ್ಕೂ ಈ ಸಲ ನಾವು ಭಾರತೀಯ ಜನತಾ ಪಕ್ಷ ಕಳ್ಕಬಾರ್ದು ಅನ್ನೋ ಇಟ್ಟು ಅವ್ರಿಗೆ ಸಮಗ್ರವಾಗಿರ್ತಕ್ಕಂಥ ಮಾಹಿತಿ ನಾನು ನೀಡಿದ್ದ ಆದರೆ ತಮಗೆಲ್ಲ ಗೊತ್ತಿದೆ ಹನ್ನೊಂದನೇ ತಾರೀಕು ಸಾಯಂಕಾಲ ಆರು ಗಂಟೆವರೆಗೂ ಕೂಡ ವರಿಷ್ಠರು ಇಲ್ಲ ನಿಮಗೆ ನಿನ್ನದೇ ಅಂತಿಮವಾಗಿ ನಿನ್ನೆ ಹೆಸರೇ ಪ್ರಕಟ ಆಗ್ತದೆ ಅಂತ ಹೇಳಿ ನಮಗೆಲ್ಲ ಆಶಯ ಭಾವನೆಯೊಂದಿಗೆ ನಾನಿದ್ದೆ ಕೊನೆಗಳಿಗೆಯಲ್ಲಿ ಇನ್ನೊಬ್ಬ ಏನು ಅಭ್ಯರ್ಥಿ ಹೆಸರು ಪ್ರಕಟ ಆಯಿತು ನಾನು ನಿಜವಾಗಲೂ ಕಳೆದ ಎರಡೂವರೆ ವರ್ಷಗಳಿಂದ ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಇವತ್ತು ನಾನು ನಾನು ನಾಲ್ಕು ದಿನಗಳ ನಿರಂತರವಾಗಿ ನಾನು ಎಲ್ಲ ಜನರಿಗೆ ಭಾಳಷ್ಟು ಅವ್ರಿಗೆ ಹೇಳಿದ್ರು ಕೂಡ ಇಲ್ಲ ಯಾವುದೇ ಕಾರಣಕ್ಕೂ ಕೂಡ ನಿಲ್ಲಬೇಕು ಅಂತ ಹೇಳಿದಾಗ ನೋಡ್ರಪ್ಪ ನಾನು ನಿಲ್ಬೇಕಾದ್ರೆ ಭಾರತೀಯ ಜನತಾ ಪಕ್ಷದ ಒಬ್ಬ ಬಂಡಾಯ ಅಭ್ಯರ್ಥಿಯಾಗಿ ನಿಲ್ಲಕ್ಕೆ ಅವಕಾಶ ಇದೆ ಒತ್ತಾಗಿ ಇನ್ನೊಂದು ಪಾರ್ಟಿಗೆ ಹೋಗೋದಲ್ಲ ಪಕ್ಷಕ್ಕೆ ಅಂತ ಅಂತೇಳಿ ಈಗಾಗಲೇ ನಾನು ಮಾತು ಕೊಟ್ಟಿದ್ದೆ ಏನೇ ಆಗಲಿ ಯಾಕಂದರೆ ಇಲ್ಲಿ ಯಾವುದು ಇರೋದಿಲ್ಲ ಪಕ್ಷದ ಸಿಂಬಾಲಿರೋದಿಲ್ಲ ಪಕ್ಷದ ಸಿಂಬಾಲು ಕೂಡ ಅಲ್ಲಿ ಚಿಹ್ನೆ ಇರೋದ್ರ ಯಾವುದೇ ಇರೋದರಿಂದ ನೀವು ನಾಳೆ ಗೆದ್ದು ಬಂದ ನಂತರ ಮತ್ತೆ ಪಕ್ಷದಲ್ಲಿ ಉಳ್ಯಕಂತೀರಿ ಆದರೆ ನೀವು ಹೇಳಿ ಒತ್ತಾಯ ಇವತ್ತು ತಂದಿದ್ದರಿಂದ ಇವತ್ತು ನಿನ್ನೆವರೆಗೆ ನಾನು ನಿನ್ನೆಯಿಂದ ನಿನ್ನೆ ಮಧ್ಯಾಹ್ನ ಎರಡು ಗಂಟೆಯಿಂದ ನಮ್ಮೆಲ್ಲ ಕಾರ್ಯಕರ್ತರಿಗೆ ಬೆಂಬಲಿಗರಿಗೆ ಇಡೀ ಕಲ್ಯಾಣ ಕರ್ನಾಟಕ ದೋಳಿ ಜಿಲ್ಲೆಯ ಅನೇಕರಿಗೂ ಕೂಡ ಫೋನಿನ ಮುಖಾಂತರ ಸಂಪರ್ಕ ಮಾಡಿ ನಾಳೆ ಏನೋ ಕನ್ನಡ ಭವನದಲ್ಲಿ ನಾನು ಸಭೆ ಇದ್ದೀನಿ ಆ ಸಭೆಯಲ್ಲಿ ತಾವೆಲ್ಲ ಭಾಗವಹಿಸಿ ತಂದೆ ಆಗಿರ್ತಕ್ಕಂಥ ಸಲಹೆ ಸೂಚನೆ ಕೊಡಬೇಕು ವರಿಷ್ಠರು ತಿಳಿಸಿರ್ತಕ್ಕಂಥ ಅನೇಕ ವಿಷಯಗಳು ತಮ್ಮ ಜೊತೆಗೆ ಹಚ್ಕೊಳ್ತೀನಿ ತಾವು ಏನು ಹೇಳ್ತೀರಿ ಅದಕ್ಕೆ ನಾನು ನಿರ್ಣಯಕ್ಕೆ ತಮ್ಮೆಲ್ಲ ನಿರ್ಣಯಕ್ಕೆ ನಾನು ಬದ್ನಾಗಿರ್ತೇನೆ ಅಂತೇಳಿ ಈಗಾಗಲೇ ಸಭೆ ಕರೆದಿದ್ದೀನಿ ಈ ಕನ್ನಡ ಸಾಹಿತ್ಯ ಭವನಕ್ಕೆ ಹೋಗಿ ಅಲ್ಲಿ ಸಭೆ ಮಾಡಿ ನಮ್ಮೆಲ್ಲ ಗೆಳೆಯರಾಗಿರ್ತಕ್ಕಂಥ ಎಲ್ಲಪ್ಪ ಕುರ್ತುಂದಿಯವರಾಗಿರ್ಬೋದು ನಮ್ಮ ಯಡಿಯಪ್ಪನವರಾಗಿರ್ಬೋದು ಎಸ್ ಸಿ ಪಾಟೀಲ್ರು ಕಿಶೋರ್ ಜೈನವರಾಗಿರ್ಬೋದು ಅನೇಕರು ಎಲ್ಲ ಜಿಲ್ಲೆಯಿಂದ ಅನೇಕರು ಕೂಡ ನಮ್ಮ ಜೊತೆಗೆ ಬಂದಿದ್ದಾರೆ ಅವರೆಲ್ಲರೂ ಕೂಡ ನಾವೆಲ್ಲರೂ ಕೂಡಿ ಅಲ್ಲಿ ಬೆಂಬಲಿಗರು ಏನು ಒತ್ತಾಯ ಮಾಡ್ತಾರೆ ಅವೆಲ್ಲವನ್ನು ಗಮನಿಸಿ ಮತ್ತು ವರಿಷ್ಠರು ಹೇಳಿರ್ತಕ್ಕಂಥ ಅನೇಕ ವಿಚಾರಗಳನ್ನು ಕೂಡ ನನ್ನೆಲ್ಲ ಬೆಂಬಲಿಗರು ತಿಳಿಸಿ ಅವರು ನಾವು ಒಟ್ಟಾಗಿ ಒಂದು ಒಳ್ಳೆಯ ಒಂದು ನಿರ್ಣಯಕ್ಕೆ ಬರಬೇಕಂತೇಳಿ ಇವತ್ತು ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ